Kantara ನಮ್ಮ kannada ದ ಹೆಮ್ಮೆಯ ಸಿನಿಮಾ. ಇದೀಗ ಕಾಂತಾರ ಚಾಪ್ಟರ್ 1 ಅಂದರೆ ಇದರ ಪ್ರೀಕ್ವೆಲ್ ಶುರುವಾಗಿದ್ದು ರಿಲೀಸ್ ಆಗುವ ಎಲ್ಲ ಸಾಧ್ಯತೆ ಇದೆ. ಆದರೆ ಈ ಚಿತ್ರಕ್ಕೆ ಯಾವುದಾದರೂ ಒಂದು ರೂಪದಲ್ಲಿ ಒಂದಲ್ಲ ಒಂದು ವಿಘ್ನ ಆಗುತ್ತಲೇ ಬಂದಿದೆ. ಕೊಲ್ಲೂರಿನಲ್ಲಿ ಶೂಟಿಂಗ್ ನಡೆಯುತ್ತಿದ್ದ ಜಾಗದಲ್ಲಿ ಇದೇ ತಿಂಗಳು ಮೇ 6ರಂದು ಸಂಜೆ ಒಬ್ಬರ ಸಾವಾಗುತ್ತೆ. ಅದು ಬೇರೆ ಯಾರೂ ಅಲ್ಲ, ಕಾಂತಾರ ಚಿತ್ರತಂಡದ ಜೂನಿಯರ್ ಆರ್ಟಿಸ್ಟ್ ಕೇರಳ ಮೂಲದ ಕಪಿಲ್ ಎಂಬುವವರು ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿರುತ್ತಾರೆ. ರಿಷಬ್ ಶೆಟ್ಟಿ ನಿರ್ದೇಶನದ ಕಾಂತಾರ ಚಾಪ್ಟರ್ 1ನಲ್ಲಿ ನಟಿಸುತ್ತಿದ್ದ ಈ ವ್ಯಕ್ತಿ ಶೂಟಿಂಗ್ ಮುಗಿಸಿದ ನಂತರ ಕೊಲ್ಲೂರು ಪುಣ್ಯಕ್ಷೇತ್ರದ ಬಳಿಯ ಸೌಪರ್ಣಿಕ ನದಿಯಲ್ಲಿ ಈಜಲು ಹೋಗಿದ್ದಾಗ ಕಪಿಲ್ ಅವರು ಆಕಸ್ಮಿಕವಾಗಿ ಸಾವಿಗೀಡಾಗಿರುತ್ತಾರೆ. ಅಂದಿನ ಸಂಜೆ 4 ಗಂಟೆಗೆ ಈ ವಿಷಯ ತಿಳಿದಿದೆ. ಚಿತ್ರ ಆರಂಭವಾಗುವ ಮುನ್ನವೇ ಚಿತ್ರದ ನಿರ್ದೇಶಕ ರಿಷಬ್ ಶೆಟ್ಟಿ ಅವರು ತಮ್ಮ ಆರಾಧ್ಯ ದೇವರಾದ ಪಂಜುರ್ಲಿ ದೈವದಿಂದ ಸಿನಿಮಾ ಶುರು ಮಾಡುವ ಬಗ್ಗೆ ಅಪ್ಪಣೆ ಕೇಳಿರುತ್ತಾರೆ. ಆದರೆ ದೈವವು ಚಿತ್ರವು ಸರಾಗವಾಗಿ ಆಗಲಾರದು, ತುಂಬ ತೊಂದರೆಗಳು ಉಂಟಾಗಲಿವೆ ಎಂದು ಹೇಳಿತ್ತು. ಈಗ ಅದರಂತೆಯೇ ಒಂದರಂತೆ ಒಂದು ಘಟನೆಗಳು ನಡೆಯುತ್ತಲೇ ಬಂದಿದೆ. ಇದೀಗ ಕಾಂತಾರ ಚಿತ್ರತಂಡದಿಂದ ಮತ್ತೊಂದು ಸಾವಾಗಿದೆ. ಅದು ಬೇರೆ ಯಾರೂ ಅಲ್ಲ, kannada ದ ಕಾಮಿಡಿ ಹಾಸ್ಯ ಕಲಾವಿದ rakeshpooajry. ಇವರು ಸಹ ಕಾಂತಾರ ಸಿನಿಮಾದಲ್ಲಿ ನಟಿಸುತ್ತಿದ್ದಾರಂತೆ. ಈ ಸಿನಿಮಾ ಮುಗಿದ ಮೇಲೆ ನಾನು ಸಹ ಈ ಚಿತ್ರವನ್ನು ನೋಡಬೇಕು ಎಂಬ ಆಸೆಯನ್ನು ಪಟ್ಟಿದ್ದಾರಂತೆ. ಆದರೆ ನಿನ್ನೆ ಶೂಟಿಂಗ್ ಮುಗಿಸಿ ಪರಿಚಯದವರ ಒಂದು ಮೆಹಂದಿ ಫಂಕ್ಷನ್ನಲ್ಲಿ ಭಾಗಿಯಾಗಿದ್ದರು. ಆದರೆ ವಿಧಿಯ ಕೈವಾಡ ಬೆಳಗ್ಗೆ ಸಾವನ್ನಪ್ಪಿದ್ದಾರೆ. ಅಂದರೆ ದೈವದ ನುಡಿ ನಿಜವಾಗುತ್ತಲೇ ಬರುತ್ತಿದೆ. ಇದರ ಬಗ್ಗೆ ಕಾಂತಾರ ಚಿತ್ರತಂಡ ಎಚ್ಚೆತ್ತುಕೊಳ್ಳಬೇಕಿದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.